ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಪ್ರಾಧಿಕಾರದ ಜಿಲ್ಲಾ ಅಂಕಿತ ಅಧಿಕಾರಿಗಳು ಆದ ಡಾಕ್ಟರ್ ಚೇತನ್ ಕಂಕಣವಾಡಿ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಮುಕ್ತವಾಗಿ ಸಂವಾದ ನಡೆಸಿ ಆಹಾರ ಸುರಕ್ಷತೆ ಹಾಗೂ ನಕಲಿ ಕಳಪೆ ಮಟ್ಟದ ಆಹಾರ ಸಾಮಗ್ರಿಗಳ ತಯಾರಿಕೆ, ಫಾಸ್ಟ್ ಫುಡ್ಗಳಲ್ಲಿ ರಾಸಾಯನಿಕ ಬಣ್ಣಗಳ ಬಳಕೆ ಹಾಗೂ ಇತ್ತೀಚೆಗೆ ದಾಖಲಿಸಿಕೊಂಡ ಕ್ರಮಗಳ ಬಗ್ಗೆ ಪ್ರಶ್ನೆ ಕೇಳಿ ಅಭಿಪ್ರಾಯ ಪಡೆದುಕೊಂಡಿದ್ದಾರೆ.
ಏನು ಇವತ್ತು ನಮ್ಮ ಪತ್ರಿಕಾ ಸಮೂಹಕ್ಕೆ ಏನು ಬೆಳಗಾವಿ ಜಿಲ್ಲೆಯ ಆಹಾರ ಒಂದು ರೀತಿ ಸುರಕ್ಷತೆ ಮತ್ತು ಗುಣಮಟ್ಟದ ಪ್ರಾಧಿಕಾರ ಅಂಕಿತ ಅಧಿಕಾರಿಗಳು ಸಿಕ್ಕಿದ್ದಾರೆ. ಇವರೇ ನಮ್ಮ ಚೇತನ್ ಕಂಕಣವಾಡಿ ಸಾಹೇಬರು, ಡಾಕ್ಟರ್ ಚೇತನ್ ಕಂಕಣವಾಡಿ ಅವರು. ವಿಶೇಷವಾಗಿ ಬೆಳಗಾವಿ ಜಿಲ್ಲೆ ಅಂತಕ್ಕಂಥದ್ದು ಸಾಕಷ್ಟು ದೊಡ್ಡ ಜಿಲ್ಲೆ, ಬೆಳೀತಾ ಇರ್ತಕ್ಕಂಥ ಜಿಲ್ಲೆ. ಇಂಥ ಸಂದರ್ಭದಲ್ಲಿ ಸಾಕಷ್ಟು ಒಂದು ರೀತಿ ಇಲ್ಲಿಗೆ ಸಂಬಂಧಿಸಿದಂತೆ ಯಾವ ರೀತಿ ಆಹಾರ ಸುರಕ್ಷತೆ ಮತ್ತೆ ಗುಣಮಟ್ಟ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಸಮಗ್ರ ಚರ್ಚೆ ಮಾಡೋಣ. ಸರ್ ನಮಸ್ತೆ. ಬೆಳಗಾವಿ ಜಿಲ್ಲೆ ಅಂತಕ್ಕಂಥದ್ದು ಸಾಕಷ್ಟು ದೊಡ್ಡ ಜಿಲ್ಲೆ, ತುಂಬಾ ವೇಗವಾಗಿ ಬೆಳೀತಾ ಇದೆ, ಸಾಕಷ್ಟು ನಗರೀಕರಣ ಸಾಕಷ್ಟು ಇದಾಗಿದೆ. ಇಂಥ ಸಂದರ್ಭದಲ್ಲಿ ಯಾವ ರೀತಿ ಇದೆ ಸರ್?
ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದ ಈಗ ಆಹಾರ ಸುರಕ್ಷತೆ ಮತ್ತು ಔಷಧಿ ಪ್ರಾಧಿಕಾರ ಆಗಿದೆ ರೀ. ಅದರೊಳಗೆ ನಮ್ಮದು ಜಿಲ್ಲಾ ಅಂಕಿತ ಅಧಿಕಾರಿ ಅಂತ ನಾನು ಅದೀನಿ. ಪ್ರತಿಯೊಂದು ತಾಲೂಕಿಗೆ ಅವರು ತಾಲೂಕು ಫುಡ್ ಸೇಫ್ಟಿ ಆಫೀಸರ್ ಅಂತ ಇರ್ತಾರೆ. ಫುಡ್ ಸೇಫ್ಟಿ ಆಫೀಸರ್ಸು ನಮ್ಮ ಹತ್ರ 5 ಜನ ಫುಡ್ ಸೇಫ್ಟಿ ಆಫೀಸರ್ಸ್ ಅದಾರ. ಒಬ್ಬೊಬ್ರು ಎರಡೆರಡು ತಾಲೂಕು ಮಾಡ್ತಾ ಇದಾರೆ. ನಮ್ಮದು 11 ತಾಲೂಕು ಅಂತ ಕನ್ಸಿಡರ್ ಮಾಡ್ತೀವಿ. ಒಂದು ಬೆಳಗಾಂ ಮಹಾನಗರ ಪಾಲಿಕೆ ಒಂದು ತಾಲೂಕು ಟೈಪು, ಅದೇ ರೀತಿ ಬೇರೆ 10 ತಾಲೂಕುಗಳು 10 ತಾಲೂಕು ಕಂಟಿನ್ಯೂ ಮಾಡ್ತೀವಿ. ಈಗ ನಮ್ಮದು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಅಂತಂದರೆ ನಾವು ಈಗ licensing, registration, food business vendors operators ಇರ್ತಾರಲ್ರಿ, ಅವ್ರ ಲೈಸೆನ್ಸಿಂಗು ಅವ್ರದ್ದು ಇದನ್ನು ಮಾಡೋದು ನಮ್ಮ ಜವಾಬ್ದಾರಿ ಇರ್ತದೆ. ಸೊ ಈಗ ಯಾವ ಹೊಸದಾಗಿ ಬಂದಿರೋ ಇದನ್ನಿರಲಿ, ಫುಡ್ ಬಿಸ್ನೆಸ್ ಆಪ್ರೇಟರ್ ಇರಲಿ, ಅವ್ರು ನಮ್ಮ ಹತ್ರ ರಿಜಿಸ್ಟ್ರೇಷನು ಅಥವಾ ಲೈಸೆನ್ಸ್ ಮಾಡ್ಕೋಬೇಕಾಗುತ್ತೆ. ಲೈಸೆನ್ಸ್ ಪ್ರಾಧಿಕಾರ ಆಗ್ಬೇಕಂತಂದ್ರೆ ಲೈಸೆನ್ಸ್ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಿರ್ತೀವಿ DO ಆಫೀಸಿಂದ. ಲೈಸೆನ್ಸ್ ಆಗ್ಬೇಕಂದ್ರೆ ಅವ್ರು ವರ್ಷಕ್ಕೆ 12 ಲಕ್ಷಕ್ಕಿಂತ ಜಾಸ್ತಿ ಟರ್ನ್ ಓವರ್ ಇತ್ತಂದ್ರೆ ಲೈಸೆನ್ಸ್ ಕ್ಯಾಟಗರಿಯಲ್ಲಿ ಬರುತ್ತೆ. ಅದಕ್ಕಿಂತ ಕಡಿಮೆ ಟರ್ನ್ ಓವರ್ ಇತ್ತಂದ್ರೆ ಅವ್ರು ರಿಜಿಸ್ಟ್ರೇಷನ್ ಕ್ಯಾಟಗರಿಯಲ್ಲಿ ಬರುತ್ತೆ. ರಿಜಿಸ್ಟ್ರೇಷನ್ ಕ್ಯಾಟಗರಿಯಲ್ಲಿ ಬಂದಾಗ ತಾಲೂಕಾ ಫುಡ್ ಸೇಫ್ಟಿ ಆಫೀಸರ್ ಇರ್ತಾರಲ್ಲ, ಅವ್ರು ರಿಜಿಸ್ಟ್ರೇಷನ್ ಮಾಡ್ಕೊತಾರೆ. ಅದೇ ರೀತಿ ಅಂದ್ರೆ ಲೈಸೆನ್ಸಿಂಗ್ ಏನಿದೆ, ಸ್ಟೇಟ್ ಲೈಸೆನ್ಸಿಂಗ್ ಇದೆ, ನಾವು DO ಅವ್ರನ್ನು ಕೊಡ್ತಿರ್ತೀವಿ. ಈ ಲೈಸೆನ್ಸಿಂಗೋಸ್ಕರ FSSAI ಅಂತ ಲಾಗ್ ಫಾರ್ ಇದನ್ನು ನಮ್ಮದು ವೆಬ್ಸೈಟ್ ಇದೆ, ಅದ್ರ ಹೋಗಿಬಿಟ್ಟು ಜನ ತಮ್ಮದು ಡಾಕ್ಯುಮೆಂಟ್ಸ್ ಏನಿದೆ ಅಪ್ಲೋಡ್ ಮಾಡಿದ್ರಂತಂದರೆ ನಮ್ಮ ಪ್ರೋಟೋಕಾಲ್ ಬಂದ್ಬಿಡ್ತೈತೆ. ಅಲ್ಲಿ ಬಂದಾದಮೇಲೆ ನಾವು ವೆರಿಫಿಕೇಷನ್ ಮಾಡಿಬಿಟ್ಟು ಅದಾದಮೇಲೆ FSO physical verification ಮಾಡಿ ಅವಶ್ಯಕತೆ ಗುಣಮಟ್ಟ ಸಾಮಗ್ರಿಗಳಾಗಲಿ ಸ್ವಚ್ಛತೆ ಆಗಲಿ ಎಲ್ಲ ಉಪಯೋಗಿಸ್ತಾ ಇದ್ದಲ್ಲ ಅಂತ ಕಂಡು ಬಂದಲ್ಲಿ ನಾವು ಅವ್ರಿಗೆ ಲೈಸೆನ್ಸ್ ಗ್ರ್ಯಾಂಟ್ ಮಾಡ್ತಿರ್ತೀವಿ ಅಷ್ಟೇ.
ಸರ್, ಈಗ ಇತ್ತೀಚೆಗೆ ಸಾಕಷ್ಟು ಒಂದು ರೀತಿ ವ್ಯಾಪಾರ ಮತ್ತೆ ಸಾಕಷ್ಟು ಬೆಲೆ ಹೆಚ್ಚಳಿಕೆ ಮತ್ತೆ ಸಾಕಷ್ಟು ಇದಕ್ಕೋಸ್ಕರ ಆಸೆಗೋಸ್ಕರ ಸಾಕಷ್ಟು ಕಲಬೆರಕೆ ಆಗ್ತಕ್ಕಂಥದ್ದು ಮತ್ತೆ ಕಳಪೆ ಗುಣಮಟ್ಟದ ವಸ್ತುಗಳನ್ನು ಹಾಕಿ ಮಾರಾಟ ಮಾಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಆಗಿದೆ ಸರ್. ವಿಶೇಷವಾಗಿ ಬೇಕರಿಗಳು ಐಟಮ್ ಇರ್ಬೋದು ಮತ್ತೆ ಕಾರ್ದಾನಿ ಬಟ್ಟೆಗಳು ಐಟಮ್ ಇರ್ಬೋದು, ಕಲಬೆರಕೆ ಅತಿ ಕಳಪೆ ಮಟ್ಟದ ಒಂದು ರೀತಿ ಎಣ್ಣೆ ಆಗ್ತಕ್ಕಂಥದ್ದು ಇದಿದೆ ಸರ್. ಈ ರೀತಿ ಆಗ್ಬಿಟ್ರೆ ಜನಗಳ ಆರೋಗ್ಯದ ಪರಿಸ್ಥಿತಿ ಯಾವ ರೀತಿ ಸರ್?
ಈಗ ಕಳಪೆ ಎಣ್ಣೆ ತಾವು ಹೇಳಿದ್ರೆ ಭಾಳ ಒಳ್ಳೆಯ ಇದನ್ನ. ಈಗ ಸದ್ಯಕ್ಕೆ ನಾವು ಎಣ್ಣೆ ಇದನ್ನು ವ್ಯಾಪಕವಾಗಿ ಇದನ್ನು ಎಲ್ಲ ಕಡೆ ಟೆಸ್ಟಿಂಗ್ ಮಾಡಿಸ್ತಾ ಇದ್ದೀವಿ. ರೀಯೂಸ್ಡ್ ಕುಕಿಂಗ್ ಆಯಿಲ್ ಅಥವಾ fresh cooking oil, fortified cooking oils ಅಂತ ನಾವು ಸ್ಯಾಂಪ್ಲಿಂಗ್ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ತಾಲೂಕಿಂದ ನಾವು ಒಂದು ತಿಂಗಳಕ್ಕೆ 15 ಸರ್ವೆ ಸ್ಯಾಂಪಲ್ಸು, ಅದೇ ರೀತಿಯಿಂದ 10 ಲೀಗಲ್ ಸ್ಯಾಂಪಲ್ಸ್ ಅಂತ ತೆಗಿತಿರ್ತೀವಿ ರೀ. ಲೀಗಲ್ ಸ್ಯಾಂಪಲ್ಸಲ್ಲಿ ಯಾವುದೇ ರೀತಿ ಅಂದ್ರೆ ನ್ಯೂನತೆ ಕಂಡು ಬಂದಲ್ಲಿ ಡೈರೆಕ್ಟಾಗಿ ನಾವು JMFC ಕೇಸಲ್ಲಿ ಕೋರ್ಟಲ್ಲಿ ಕೇಸ್ ಹಾಕ್ತಿರ್ತೀವಿ. ಸರ್ವೆ ಸ್ಯಾಂಪಲ್ಸಲ್ಲಿ ಅವ್ರೇನಾದ್ರೆ ನ್ಯೂನತೆ ಕಂಡು ಬಂದಲ್ಲಿ ಅವ್ರು ನಾವು ಇಮಿಡಿಯೇಟ್ಲಿ ರಿಕಾಲ್ ಮಾಡಿಸೋದಾಗಲಿ ಅಥವಾ ಲೀಗಲ್ ಸ್ಯಾಂಪಲ್ಸ್ ತೆಗೆದ್ಬಿಟ್ಟು ಮತ್ತೊಂದು ಸಲ ಟೆಸ್ಟಿಂಗ್ ಮಾಡಿಸೋದಾಗಲಿ ಮಾಡ್ತಿರ್ತೀವಿ. ಇವಾಗ ತಾವು ಹೇಳ್ತಿರೋ ಬಟ್ಟಿಗಳಲ್ಲಿ ಆಗಲಿ, ಇದನ್ನು ಸ್ವೀಟ್ ಮಾರ್ಟ್ಸಲ್ಲಿ ಇದನ್ನು ಕೆಲವು ನ್ಯೂನತೆ ಕಂಡು ಬರ್ತಾ ಇದ್ದಾವೆ. ಕಂಡು ಬಂದಿರೋ ನ್ಯೂನತೆ ಯಾರಾದರೂ ನಮ್ಮನ್ನ ಡೈರೆಕ್ಟಾಗಿ ಕಂಪ್ಲೇಂಟ್ ಕೊಟ್ಟಲ್ಲಿ ನಾವು ಅಲ್ಲಿದಲ್ಲೇ ವಿಸಿಟ್ ಮಾಡಿ ನಾವು ಅದನ್ನು ಸ್ಯಾಂಪ್ಲಿಂಗ್ ಮಾಡಿಬಿಟ್ಟು ಅವ್ರು ಏನಾದ್ರು ನ್ಯೂನತೆ ಇದ್ದಲ್ಲಿ ಮೊದಲು ಇದನ್ನು ನೋಟಿಸ್ ಕೊಡ್ತೀವಿ ನಾವು ಅವ್ರಿಗೆ. ನೋಟಿಸ್ ಕೊಟ್ಬಿಟ್ಟು ಸುಧಾರಣೆ ಪೀರಿಯಡ್ ಇರ್ತದೆ. ಅದು ಸುಧಾರ್ಕೊಳ್ಳಿಲ್ಲ ಅಂತಂದ್ರೆ ನಾವು ಸ್ಯಾಂಪ್ಲಿಂಗ್ ತೆಗೆದ್ಬಿಟ್ಟು ನಮಗೆ ಅತಿಶಯ ಜಾಸ್ತಿ ಸಿಕ್ಕಾಪಟ್ಟೆ ಗಲೀಜು ಅನಿಸ್ತಾ ಇದೆ, ಸಿಕ್ಕಾಪಟ್ಟೆ ಸರಿ ಇಲ್ಲ ಅನಿಸ್ತಂದ್ರೆ ನಾವು ಆಗಿಂದಾಗ ಹೋದಲ್ಲಿ ಕೂಡ ನಾವು ಸ್ಯಾಂಪ್ಲಿಂಗ್ ಕೂಡ ಮಾಡ್ಬೋದು. ಸ್ಯಾಂಪ್ಲಿಂಗ್ ಮಾಡಿ ಆದಮೇಲೆ ನಮ್ಮದು ಡಿವಿಷನಲ್ ಫುಡ್ ಲ್ಯಾಬ್ರೇಟರಿ ಇರ್ತೈತಿ, ಅಲ್ಲಿ ನಾವು ಕಳಿಸ್ತೀವಿ. ಅವರು ಒಂದು ವಾರೊಳಗೆ ನಮ್ಗೆ ರಿಸಲ್ಟ್ಸ್ ಕೊಡ್ತಾರೆ. ರಿಸಲ್ಟ್ಸ್ ಕೊಟ್ಟಾದ್ಮೇಲೆ ನಾವು ಲೀಗಲ್ ಕೋರ್ಸ್ ಆಫ್ ಆ್ಯಕ್ಷನ್ ಅವ್ರ ಮೇಲೆ ತೊಗೊತೀವಿ ಮುಂದೆ.
ಈಗ ದೊಡ್ಡ ಜಿಲ್ಲೆ, ಸಾಕಷ್ಟು ಒಂದು ರೀತಿ ಈ ಅವಧಿಯಲ್ಲಿ ಏನಾದ್ರು ಕೇಸ್ಗಳು ಏನಾದ್ರು ಜಾಸ್ತಿ ಇದು ಮಾಡಿದ್ದಾರೆ ಸರ್?
ಹೌದು, ಮಾಡ್ಯಾವ್ರು. ನಾವು ನಮ್ಮದು ಬೆಳಗಾಂ ಜಿಲ್ಲೆಯಲ್ಲಿ ನಾನು ಅನ್ಸ್ಮಟ್ಟಿಗೆ ಅತಿಶಯ ಜಾಸ್ತಿ ಕೇಸ್ ನಡೀತಾ ಇದೆ. ನಮ್ಮ ಹತ್ರ 58 JMFC case ನಡೀತಾ ಇದೆ. ಅದೇ ರೀತಿ ಅಂದರೆ 18 ADC cases ನಡೀತಾ ಇದೆ. ಈ ವರ್ಷದಲ್ಲಿ ನಾವು ಆಲ್ಮೋಸ್ಟ್ 6 ಕೇಸಸ್ ಹಾಕ್ಯವ್ರು ಮತ್ತೀಗ ಹೊಸದಾಗಿ, ಮತ್ತು ಒಂದು 4 ADC ಕೇಸ್ಗಳು ಬಂದಿದೆ. ಅದು ಪ್ರಕ್ರಿಯೆ ಸುಸಜ್ಜಿತವಾಗಿ ನಡಿಬೇಕಿದ್ರೆ ನಾವು ಯಾವುದೇ ರೀತಿ ಅಂದ್ರೆ ತಪ್ಪು ಮಾಡಬಾರ್ದಂಗೆ ಕರೆಕ್ಟಾಗಿ ನಮ್ಮ ಕಡೆಯಿಂದ ಡಾಕ್ಯುಮೆಂಟೇಷನ್ ಮಾಡಿಬಿಟ್ಟೆ ನಾವು ಕೇಸ್ ಹಾಕ್ತಾ ಇರ್ತೀವಿ ರೀ ಯಾವತ್ತು.
ಈಗ ಇನ್ನೊಂದು ಪ್ರಶ್ನೆ ಇದೆ ಸರ್, ವಿಶೇಷವಾಗಿ ಫುಡ್ ಅಂಡ್ ಸೇಫ್ಟಿ ಒಂದು ಮೆಜರ್ಮೆಂಟ್ ಇದ್ರೊಳಗೆ ಏನು ಮಾಡ್ತಾರೆ ಅಂದರೆ ಕೆಲವರು ಬ್ಲ್ಯಾಕ್ ಮೇಲ್ಗಳು ಇದು ಮಾಡೋದು, ನಕಲಿ ಅಧಿಕಾರಿಗಳು ಒಂದು ರೀತಿ ಹಾವಳಿಗಳು ಜಾಸ್ತಿ ಆಗಿದ್ದಾವೆ ಅಂತ ಸುದ್ದಿ ಇದೆ ಸರ್. ವಿಶೇಷವಾಗಿ ಬೇಕರಿಗಳು ಕೊಡ್ತಕ್ಕಂಥದ್ದು, ಬಟ್ಟಿಗಳಿಗೆ ಭೇಟಿ ಕೊಡ್ತಕ್ಕಂಥದ್ದು. ಹಾಗಾಗಿ ವಿಶೇಷವಾಗಿ ಒಬ್ಬ ತಾವು ಅಸಲಿ ಅಧಿಕಾರಿಯಾಗಿ ಏನು ಅವ್ರಿಗೆಲ್ಲ ಏನು ಹೇಳಲಿಕ್ಕೆ ಬಯಸ್ತೀರಾ?
ನಾವು ಯಾವತ್ತಿದ್ರೂ ತಮ್ಮ ತಾಲೂಕ ಯಾವ ತಾಲೂಕದಲ್ಲಿ ಇದೆ ರೀ ತಮ್ಗೆ ಗೊತ್ತಿರ್ತೈತಿ. ನೀವು FSSAI ನಮ್ಮ ವೆಬ್ಸೈಟ್ ಹೋದ್ರಂತಂದ್ರೆ ಆ ತಾಲೂಕಿಗೆ ಸಂಬಂಧಪಟ್ಟಂತೆ ಯಾರು ಪ್ರಾಧಿಕಾರದವ, ಫುಡ್ ಸೇಫ್ಟಿ ಆಫೀಸರ್ ಆಗಲಿ, ನಾನು ಜಿಲ್ಲಾ ಮಟ್ಟದಾಗ DO ಆಗಲಿ, ಅವರು ಡೈರೆಕ್ಟ್ ಫೋನ್ ನಂಬರ್ ಇರ್ತಾವೆ. ತಾವು ಯಾವುದೇ ರೀತಿ ಅಂದ್ರೆ ಬಲೆಗೆ ಬೀಳದೆ ಡೈರೆಕ್ಟಾಗಿ ನಮಗೆ ಫೋನ್ ಮಾಡಿ ಕೇಳ್ಕೊಂಡ್ರೆ ನಾವು ಅದೇ ನಮ್ಮವರು ಬಂದಿದ್ರು ಅಂತಂದರೆ, ನಮ್ಮ ಫುಡ್ ಸೇಫ್ಟಿ ಆಫೀಸರ್ಸ್ ಇನ್ಸ್ಪೆಕ್ಷನ್ಗೋಸ್ಕರ ಬಂದಿದ್ರು ಅಂದರೆ ಅದು ಅವರಾಗಿ ಐಡೆಂಟಿ ಕಾರ್ಡ್ ತೋರಿಸ್ತಾರೆ. ಇಲ್ಲದೇ ಇದ್ದಲ್ಲಿ ಯಾವುದೇ ರೀತಿ ಅಂದ್ರೆ ಮೋಸ ಹೋಗ್ಬಾರ್ದು, ಜನರು ಯಾವುದೇ ರೀತಿ ಅಂದ್ರೆ ತೊಂದರೆಗೀಡಾಗಬಾರ್ದು ಅಂತ ಕೇಳ್ಕೊತೀನಿ ಅಷ್ಟೇ.
ಈಗ ಒರಿಜಿನಾಲಿಟಿಗೆ ವಿಶೇಷವಾಗಿ ಸಾಕಷ್ಟು ಒಂದು ರೀತಿ ಅಸಲಿ ಒಂದು ರೀತಿ ಗುಣಮಟ್ಟದ ಪದಾರ್ಥಗಳಿಗೆ ಏನಾದ್ರು ತಾವೇನಾದ್ರು ಏನು ಪ್ಲ್ಯಾನ್ಗಳು ಸರ್?
ಈಗ ಇವಾಗಿನ ಟೈಮ್ನಲ್ಲಿ ಗಂಡು ಮಕ್ಕಳು ಹೆಣ್ಮಕ್ಳು ಇಬ್ಬರು ಕೆಲ್ಸಕ್ಕೆ ಹೋಗ್ತಾ ಇರೋದ್ರ ಫಾಸ್ಟ್ ಫುಡ್ ಪ್ರಕರಣ ಜಾಸ್ತಿ ಕಾಣಿಸ್ತಾ ಇದೆ.
ಹಾಂ ಸರ್.
ಫಾಸ್ಟ್ ಫುಡ್ ಪ್ರಕರಣದಲ್ಲಿ ತಾವು ಉಣ್ತಿರ್ಬೇಕಾದ್ರೆ ವಸ್ತುಗಳಲ್ಲಿ ಪ್ರಿಫರಬ್ಲಿ ಸಲಾಡ್ ಊಟ ಮಾಡೋದು, ಕರ್ದಿದ್ದ ದಿನಸ ಕಡಿಮೆ ಮಾಡೋದು, ಚೈನೀಸ್ ಐಟಮ್ಸ್ ಇಂಥವೆಲ್ಲ ತಿನ್ನಬೇಕಾದ್ರೆ ಕೆಲವೊಂದು ಸಲ ಅವಶ್ಯಕತೆ ಇಲ್ಲದೆ ಇದ್ದಿದ್ದು ಜಾಸ್ತಿ ಎಣ್ಣೆ ವಾಪರ್ಸೋದಾಗಲಿ, ಪದಾರ್ಥಗಳು ವಾಪರ್ಸೋದಾಗಲಿ, ಅದರಿಂದ ಆರೋಗ್ಯಕ್ಕೆ ಹಾನಿ ಆಗ್ಬೋದು. ಯಾವತ್ತಿದ್ರೂ ಮನೆಯಲ್ಲಿ ಮಾಡಿದ ಊಟ ಎಲ್ಲದಕ್ಕಿಂತ ಉತ್ತಮ. ಊಟದೊಳಗೆ ನ್ಯಾಚುರಲ್ ಇರೋ ಕಲರ್ಸ್ ಅಂದರೆ ನ್ಯಾಚುರಲ್ ಆಗಿ ಎಷ್ಟು ಬಣ್ಣದ ಪದಾರ್ಥ ಇರ್ತಾವೆ ತಮ್ಮ ಇದನ್ನು ಊಟದಲ್ಲಿ. ಈ ಒಂದು ತಟ್ಟೆ ಒಳಗೆ ನೀವು ಒಂದು ಬೀಟ್ರೂಟ್ ಇಟ್ಕೋಬೋದು, ಒಂದು ಗಜ್ಜರಿ ಇಟ್ಕೋಬೋದು, ಒಂದು ಸೌತೆಕಾಯಿ ಇಟ್ಕೋಬೋದು, ಒಂದು ಮೂಲಂಗಿ ಇಟ್ಕೋಬೋದು, ಅದ್ರ ಜೊತೆಗೆ ರೊಟ್ಟಿ, ಸಾಂಬಾರು, ಚಪಾತಿ, ಬೇಳೆ. ಇದು ಒಂದು ಪೌಷ್ಟಿಕ ಆಹಾರ, ನ್ಯೂಟ್ರಿಷನ್ ವ್ಯಾಲ್ಯೂ ಇದ್ರದ್ದು ಆಹಾರ. ಇದು ನೀವು ತಿನ್ಕೊಂತಿದ್ರಂದ್ರೆ ಇದಕ್ಕೆ ನಿಮ್ಗೆ ಯಾವುದೇ ರೀತಿಯ ಆರೋಗ್ಯ ಹಾನಿ ಆಗಲ್ಲ. ನೀವು ಫಾಸ್ಟ್ ಫುಡ್ ಭಾಳ ಜಾಸ್ತಿ ಬೆನ್ನತ್ತದಂದ್ರೆ ಅದಕ್ಕೆ ಆರೋಗ್ಯ ಹಾನಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದರೆ ಅದರೊಳಗೆ ಎಣ್ಣೆ ಆಗಲಿ ವನಸ್ಪತಿ ಆಗಲಿ ವಾಪರ್ಸಿರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರಿಂದ ನಮ್ಮ ಹೆಲ್ತ್ಗೂ ಕೂಡ ಪರಿಣಾಮ ಆಗ್ಬೋದು, ಅದರಿಂದ ಹಾರ್ಟ್ ಪ್ರಾಬ್ಲಮ್ ಆಗ್ಬೋದು, ಯಾವುದೇ ರೀತಿಯ ಪ್ರಾಬ್ಲಮ್. ಮತ್ತು ಕೆಲವೊಂದು ಕಡೆ ಸಿಂಥೆಟಿಕ್ ಏಜೆಂಟ್ಸ್ ಯೂಸ್ ಮಾಡ್ತಾ ಇದ್ದಾರೆ, ಅದನ್ನು ನಾವು ಎಲ್ಲ ಬ್ಯಾನ್ ಮಾಡೇವಿ. ಈಗ ಬ್ಯಾನ್ ಮಾಡಿದ್ರು ಕೂಡ ಎಲ್ಲಿ ಕೆಲವೊಂದು ಸಲ ತಪ್ಪಿ ಕಂಡು ಬರ್ತಿರ್ತೈತೆ. ಅಂಥದ್ದು ಏನ್ರಿ ಇದ್ದಲ್ಲಿ ಸಿಂಥೆಟಿಕ್ ಏಜೆಂಟ್ಸ್ ಅಂದ್ರೆ ಕಾರ್ಸಿನೋಜನ್ಸ್ ಆಗೋ ಚಾನ್ಸ್ ಇರುತ್ತೆ, ಕ್ಯಾನ್ಸರ್ ಆಗೋ ಚಾನ್ಸ್ ಇರುತ್ತೆ ಜನರಿಗೆ. ಅಂಥವೆಲ್ಲ ಆಗ್ಬಾರ್ದಂತಂದರೆ ಪೌಷ್ಟಿಕವಾಗಿ ಫ್ರೆಶ್ ಇರೋದು ಮತ್ತು ವೆಜಿಟೇಬಲ್ಸು, ಹಣ್ಣು, ಮನೆಯಲ್ಲಿ ಅಡುಗೆ ಮಾಡಿದ ಊಟ ಇಂಥವು ತಿನ್ಕೊತಿದ್ರೆ ಭಾಳ ಒಳ್ಳೆಯದು.
ಈಗ ಬೀದಿ ಬದಿ ವ್ಯಾಪಾರಸ್ಥರಲ್ಲಿ ಎಗ್ ರೈಸ್ಗೆ ಒಂದು ರೀತಿ ಬಣ್ಣ ಬಳಸ್ತಕ್ಕಂಥದ್ದು, ಮತ್ತು ಗೋಬಿಗೆ ಜಾಸ್ತಿ ಒಂದು ಕೆಂಪು ಬಣ್ಣ ಇದು ಮಾಡ್ತಕ್ಕಂಥ, ಕೇಸರಿ ಬಣ್ಣ ಇದು ಮಾಡ್ತಕ್ಕಂಥದ್ದು ಒಂದ್ ಕಡೆ, ಇನ್ನೊಂದ್ ಕಡೆ ಡಾಲ್ಡಾಗೆ ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ಮೂಳೆಗಳನ್ನ ಇದು ಮಾಡಿ ಇದು ಮಾಡ್ತಕ್ಕಂಥದ್ದು, ಮತ್ತೆ ಕಲಬೆರಕೆ ಹಾಲನ್ನ ಇದು ಮಾಡ್ತಕ್ಕಂಥದ್ದು, ಹೀಗೆ ಹಲವಾರು ವಿವಿಧ ಆಯಾಮಗಳಲ್ಲಿ ಬರ್ತವೆ ಸರ್. ಸೊ ನೀವೇನೋ ಆದೇಶ ಮಾಡಿದ್ರಿ ಇಲಾಖೆಯಿಂದ, ಆದ್ರೆ ಏನ್ ಸರ್ ಆದ್ರೂ ಹಂಗೆ ಕಂಟಿನ್ಯೂ ಆಗ್ತಾ ಇದೆ.
ಅದೇ ರೀತಿಯಿಂದ ಮಾಡ್ತಿರ್ಬೇಕು. ನಿಮ್ಗೆ ಏನೋ ನಾವು ಯಾವತ್ತಿದ್ರು ಎಲ್ಲ ಜನರಿಗೆ ಏನು ಹೇಳೋದಂದ್ರೆ FSSAI ಅಂತ ನಮ್ದು ಏನು ವೆಬ್ಸೈಟ್ ಇದೆ, ಅಲ್ಲಿ ಹೋಗಿಬಿಟ್ಟು ನಾವು ಆನ್ಲೈನ್ ಕಂಪ್ಲೇಂಟ್ ಲಾಂಚ್ ಮಾಡ್ಬೋದು. ತಮಗೆ ನಾವು ಎಷ್ಟು ಜಾಗರೂಕ ಆಗಿರಬೇಕು ಅದಕ್ಕಿಂತ ಜಾಸ್ತಿ ಗ್ರಾಹಕರು ಜಾಗರೂಕ ಆಗಿರಬೇಕು. ಗ್ರಾಹಕರಿಗೆ ಏನಾದ್ರು ತೊಂದರೆ ಅನಿಸ್ತಂದರೆ, ಅವ್ರಿಗೆ ಗೊತ್ತಿದ್ದು ಗೊತ್ತಿಲ್ಲದೂ ಏನಾದ್ರು ತೊಂದರೆ ಅನಿಸ್ತಂದ್ರೆ ನಮ್ಮ FSSAI site ಹೋಗಿಬಿಟ್ಟು ಆನ್ಲೈನ್ ಕಂಪ್ಲೇಂಟ್ ಲಾಂಚ್ ಮಾಡಿದ್ರು ಅಂತಂದರೆ ಎಲ್ಲಿ ಅನ್ನೋದು ನಮ್ಗೆ ಗೊತ್ತಾಯ್ತು, ನಾವು ಅಲ್ಲಿ ಹೋಗಿ ವಿಸಿಟ್ ಮಾಡ್ಕೊಂಡ್ಬಿಟ್ಟು ಯಾರು ತಪ್ಪಿತಸ್ಥಿರ್ತಾರೋ ಅವ್ರನ್ನ ಕಠಿಣ ಕ್ರಮಕ್ಕೆ ನಾವು ತೊಗೊತೀವಿ ರೀ.
ಕೊನೆಯ ಪ್ರಶ್ನೆ, ಒಬ್ಬ ಜಿಲ್ಲಾ ಆಹಾರ ಸುರಕ್ಷತಾ ಅಧಿಕಾರಿ, ಆಹಾರ ಮತ್ತು ಗುಣಮಟ್ಟ ಸುರಕ್ಷಾ ಅಧಿಕಾರಿಗಳಿಗೆ ಜನರ ಆರೋಗ್ಯದ ದೃಷ್ಟಿಯಿಂದ ನಿಮ್ಮ ಜಿಲ್ಲೆಯ ಜನರಿಗೆ ಏನು ಕಿವಿಮಾತು ಭರವಸೆ ಇಡ್ಲಿಕ್ಕೆ ಬಯಸ್ತೀರಾ?
ಯಾವತ್ತಿದ್ರೂ ಬಿಸಿ ಊಟ, ಫ್ರೆಶ್ ಊಟ ಮಾಡೋದು ಒಳ್ಳೆಯದು. ಆದಷ್ಟು ಸಲಾಡ್ಸು, ಫ್ರೂಟ್ಸ್ ಜಾಸ್ತಿ ತಿನ್ಕೊಳ್ರಿ. ಬಣ್ಣ ಬಣ್ಣದ ಪದಾರ್ಥ ಅಂತಂದರೆ ಬಣ್ಣ ಹಾಕಿರೋ ಪದಾರ್ಥ ಅಲ್ಲ, ನ್ಯಾಚುರಲ್ ಆಗಿ ಬಣ್ಣ ಇದನ್ನು ದೇವ್ರು ಕೊಟ್ಟಿರೋದಾಗಲಿ, ಇದನ್ನು ಸೃಷ್ಟಿ ಒಳಗೆ ಬೆಳೆದಿರೋ ಬಣ್ಣದ ಪದಾರ್ಥಗಳಾಗಲಿ ಅಂಥ ಇದನ್ನು ವಸ್ತುಗಳನ್ನ ಉಪಯೋಗಿಸ್ಕೊಂಡ್ರೆ ಭಾಳ ಒಳ್ಳೆಯದು ಯಾವತ್ತು ತಿಂದ್ರೆ.
ಓಕೆ, ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ ಮಾನ್ಯ ಡಾಕ್ಟರ್ ಚೇತನ್ ಕಂಕನವಾಡಿ ಅವರು ವಿಶೇಷವಾಗಿ ಆಹಾರ ಮತ್ತು ಸುರಕ್ಷತೆ ಮತ್ತು ಗುಣಮಟ್ಟ ಅಂಕಿತ ಅಧಿಕಾರಿಗಳು, ಇವರ ಅಭಿಪ್ರಾಯ. ನಮಸ್ಕಾರ, thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.